ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Lakshmisagar kannada vlogsಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮಿ. ಇದು ಒಂದು ಹುಣ್ಣಿಮೆ ದಿನದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ನಾನು ಪೂಜೆ ಮಾಡೋಣ ಅಂತ ಬೇಗ ಎದ್ದು ಮಾಮೂಲಿ ಮುಂದೆ ಎಲ್ಲ ತೊಳ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ರಂಗೋಲಿ ಹಾಕ್ತಾಯಿದ್ದೀನಿ. ನಾನು ನನ್ನ ವ್ಲಾಗ್ಸಲ್ಲಿ ನಿಮಗೆ ಪುಟ್ಟ ರಂಗೋಲಿ ತೋರಿಸೋದು ಯಾವಾಗಲೂ ಇರುತ್ತೆ. ಅದೇ ರೀತಿ ಈ ವ್ಲಾಗಲ್ಲೂ ಕೂಡ ಒಂದು ಚಿಕ್ಕ ರಂಗೋಲಿ ತೋರಿಸ್ತಾ ಇದ್ದೀನಿ, ನೋಡ್ಕೊಂಡು ಬರೋಣ ಬನ್ನಿ. ಈ ಪುಟ್ಟ ರಂಗೋಲಿ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮನೆ ಮುಂದೆ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಈ ಥರ ದಿನ ಒಂದು ತೊಳೆದು ಒಂದು ಪುಟ್ಟ ರಂಗೋಲಿ ಹಾಕೋದ್ರಿಂದ ಅದನ್ನು ನೋಡೋಕ್ಕೆ ಒಂದು ಚೆಂದ. ನಮ್ಮನೆಗೆ ಯಾರೇ ಬಂದರೂ ಮೊದಲು ನಮ್ಮನೇನ ಸ್ವಾಗತ ಕೋರೋದೇ ನಮ್ಮನೆ ಹೊಸ್ಲು, ನಮ್ಮನೆ ಮುಂದಗಡೆ. ನಾವು ಏನು ರಂಗೋಲಿ ಹಾಕಿರ್ತೀವಿ ಅದನ್ನ ನೋಡಿ ಖುಷಿಪಟ್ಟು ಮನೆಗೆ ಬರ್ತಾರೆ, ಓ ಇವ್ರು ಎಷ್ಟು ಚೆನ್ನಾಗಿಟ್ಟಿದ್ದಾರೆ ಅಂತ. ಅದಕ್ಕೆ ಯಾವಾಗಲೂ ಅಷ್ಟೇ ಮನೆ ಮುಂದೆ ತೊಳೆದು ಒಂದು ಪುಟ್ಟ ರಂಗೋಲಿ ಹಾಕಿದ್ರೆ ಅದೇ ಒಂದು ಪಾಸಿಟಿವ್ ವೈಬ್ಸ್ ಮನೆಗೆ. ಮತ್ತು ಅದೆಲ್ಲ ಹಾಕ್ಕೊಂಡು ಬಂದು ನಾನಿಲ್ಲಿ ದೇವ್ರ ಮನೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಮಾಘ ಮಾಸದ ಹುಣ್ಣಿಮೆ ದಿನ. ಸೊ ಪೂಜೆ ಮಾಡೋಣ ಅಂತೇಳಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ಹಿಂದಿನ ದಿನವೇ. ಕ್ಲೀನ್ ಮಾಡಿ ಇಟ್ಕೊಂಡು ಇವಾಗೆಲ್ಲ ಹೂವು ಮುಡ್ಸ್ಕೊತಾ ಇದ್ದೀನಿ. ಆಮೇಲೆ ಮಾಘ ಮಾಸ ಅಂದರೆ ನದಿ ಸ್ನಾನಕ್ಕೆ ತುಂಬ ಶ್ರೇಷ್ಠವಾಗಿರೋದು. ಈಗ ಮಹಾ ಕುಂಭಮೇಳ ಬೇರೆ ನಡೀತಾ ಇದೆ. ಸೊ ನೀವು ಯಾರ್ಯಾರು ಹೋಗಿದ್ದೀರಾ ಕಮೆಂಟ್ ಮುಖಾಂತರ ತಿಳಿಸಿ ನನಗೆ. ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ನಾನು.
ಆಮೇಲೆ ವಾರಕ್ಕೆ ಒಂದಿನ ಆದರೂ ಮನೆಗೆ ಸಾಂಬ್ರಾಣಿ ಹೊಗೆ ತೋರಿಸೋದ್ರಿಂದ ಮನೇಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸಿರುತ್ತಂತೆ ಸ್ನೇಹಿತರೆ. ಮತ್ತು ಪಾಸಿಟಿವ್ ವೈಬ್ಸ್ ಇರುತ್ತೆ, ಈ ನೆಗೆಟಿವ್ ಎನರ್ಜೀಸ್ ಎಲ್ಲ ಹೋಗುತ್ತೆ ಅಂತಾರೆ. ಮತ್ತು ಈ ಕಣ್ಣು ಬೀಳುತ್ತೆ ಅಂತಂತಾರಲ್ಲ, ಅದೆಲ್ಲ ಹೋಗುತ್ತೆ ಅಂತಾರೆ. ಅದಕ್ಕೆ ನಾನು ವಾರಕ್ಕೆ ಒಂದಿನ ಆದರೂ ಸಾಂಬ್ರಾಣಿ ಹೊಗೆ ಮನೆಯೆಲ್ಲ ತೋರಿಸ್ತೀನಿ. ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ಪೂಜೆ ಎಲ್ಲ ಆಯಿತು. ಈಗ ಬೆಳಗಿನ ತಿಂಡಿಗೆ ಇವತ್ತು ಟೊಮೊಟೊ ಬಾತ್ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ ರೆಸಿಪಿ ನಿಮಗೆ. ಇದು ಊರು ಸ್ಟೈಲಲ್ಲಿ ಮಾಡೋದು, ಅಂದರೆ ತೆಂಗಿನಕಾಯಿ ರುಬ್ಬಿ ಮಾಡ್ತಾರಲ್ಲ ಆ ಥರ ಟೊಮೊಟೊ ಬಾತು. ಅದಕ್ಕೆ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈ ಥರ ಒಂದು ಸಲ ಟ್ರೈ ಮಾಡಿ. ಮೊದಲು ನಾನಿಲ್ಲಿ 1/4 kg ಅಕ್ಕಿ ತೊಗೊಂಡಿದ್ದೀನಿ. ಈ ಲೋಟದಲ್ಲಿ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ನಂತರ ಇದಕ್ಕೆ ರುಬ್ಕೊಳ್ಳೋಕ್ಕೆ ಇಲ್ಲಿ ನಾನು ಅರ್ಧ ಸ್ಪೂನ್ ಮೆಣಸು ತೊಗೊಂಡಿದ್ದೀನಿ, ಒಂದು ಚಕ್ಕೆ ತೊಗೊಂಡಿದ್ದೀನಿ, 2 ಲವಂಗ, 2 ಟೇಬಲ್ ಸ್ಪೂನ್ ತೆಂಗಿನಕಾಯಿ, 1 ಈರುಳ್ಳಿ, ಅರ್ಧ ಗೆಡ್ಡೆ ಬೆಳ್ಳುಳ್ಳಿ, ಅರ್ಧ ಇಂಚು ಶುಂಠಿ. ಇಷ್ಟು ರುಬ್ಕೊಳ್ಳೋಕ್ಕೆ ಕಾಯಿ ಕಮ್ಮಿನೇ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಹಾಕೋಬೇಡಿ, ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ನೆಕ್ಸ್ಟು ಇದಕ್ಕೆ 1 ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, 1 ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಸ್ವಲ್ಪ ಅರಿಶಿನ, ಮತ್ತು ಇದು ಪಲಾವ್ ಸಾಮಾನು, ಗೋಡಂಬಿ, ಕಲ್ಲುಹೂವು, ಮರಾಠಿ ಮೊಗ್ಗು, ಸ್ಟಾರ್ ಹೂವು, ಕಸೂರಿ ಮೇಥಿ, ಪಲಾವ್ ಎಲೆ, ಮತ್ತು ಬಟಾಣಿ, ಮತ್ತು ಸೋಂಪು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ 2 ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಗ್ಗರಣೆಗೆ ಕರಿಬೇವು, 2 ಹಸಿಮೆಣ್ಸಿನ್ಕಾಯಿ, 4 ಟೊಮೊಟೊ, ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಪುದೀನ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಾನು ಕ್ಯಾರೆಟ್ ಯಾಕೆ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ ನನ್ನ ಮಗನಿಗೆ ತಿನ್ಸೋಕ್ಕೆ ನಾನು ಎಷ್ಟು ಸಾಧ್ಯನೋ ಅಷ್ಟು ಅಡುಗೆಗಳಲ್ಲಿ ತರಕಾರಿ ಯೂಸ್ ಮಾಡ್ತೀನಿ, ಅದಕ್ಕೋಸ್ಕರ. ಜೊತೆಗೆ ತುಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಸ್ನೇಹಿತರೆ. ಮೊದಲು ಇದನ್ನು ಮಾಡೋಕ್ಕೂ ಮುಂಚೆ ನೀವು ಈ ಅಕ್ಕಿನ ತೊಳೆದು ನೀರಲ್ಲಿ ನೆನೆಸಿಟ್ಕೊಳ್ಳಿ. ಆಗ ಟೊಮೊಟೊ ಬಾತ್ಗೆ ಉದ್ದುದ್ರಾಗಿ ನೀಟಾಗಿ ಚೆನ್ನಾಗಿ ಬರುತ್ತೆ. ಈಗ ಮೊದಲು ನಾವು ಒಂದು ರುಬ್ಕೊಳ್ಳೋಣ, ಒಂದು ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ ಮಸಾಲೆನ. ಈ ಮಸಾಲೆಗೆ ನಾನು ಆಗಲೇ ತೋರಿಸ್ದಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಅರ್ಧ ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಅದು, ಮತ್ತು ತೆಂಗಿನಕಾಯಿ, ಚಕ್ಕೆ, ಲವಂಗ ಮತ್ತು ಶುಂಠಿ ಇಷ್ಟೂ. ಇಲ್ಲಿ ನಾನು ಏನೆಲ್ಲ ತೋರಿಸ್ದೆ ಮೆಣಸು ಎಲ್ಲನೂ. ಆಮೇಲೆ ನಿಮ್ಗೆ ಇನ್ನೊಂದು ಸ್ನೇಹಿತರೆ, ನೀವೇನಾದರೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡೋದಾದರೆ ಈ ಟೈಮಲ್ಲಿ ಶುಂಠಿ ಬೆಳ್ಳುಳ್ಳಿ ಹಾಕಬೇಡಿ. ನಾವು ಒಗ್ಗರಣೆಗೆ ಹಾಕಬೇಕಾದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಈ ಥರ ಹಾಕ್ಕೊಳ್ಳಿ. ಈಗ ನಾನು ಇದನ್ನು ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಈಗ ಟೊಮೊಟೊ ಬಾತ್ ಮಾಡೋಣ. ಮೊದಲು ಇಲ್ಲಿ ನಾನು ಒಂದು ಕುಕ್ಕರ್ ಇಟ್ಕೊಂಡು ಇದಕ್ಕೆ 2 ಟೇಬಲ್ ಸ್ಪೂನ್ ಎಣ್ಣೆ ಮತ್ತು 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೋತೀನಿ. ನೀವು ಎಣ್ಣೆ ಕಮ್ಮಿ ಯೂಸ್ ಮಾಡೋರಾದರೆ, ತುಪ್ಪ ಜಾಸ್ತಿ ಯೂಸ್ ಮಾಡೋರಾದರೆ ತುಪ್ಪ ಹಾಕೋ ಮಾಡ್ಬೋದು. 1 ಟೇಬಲ್ ಸ್ಪೂನ್ ಎಣ್ಣೆ ಆದರೂ ಹಾಕಿ ಚೆನ್ನಾಗಿರುತ್ತೆ. ಈಗ ಆ ಎಣ್ಣೆ ತುಪ್ಪ ಎರಡು ಹಾಕೊಂಡ್ಮೇಲೆ ಕಾದ್ಮೇಲೆ ಇದಕ್ಕೆ ನಾನು ಹಾಗೆ ತೋರಿಸ್ದಾಗೆ ಪಲಾವ್ ಎಲೆ, ಸ್ಟಾರ್ ಹೂವು, ಮರಾಠಿ ಮೊಗ್ಗು, ಕಸೂರಿ ಮೇಥಿ, ಗೋಡಂಬಿ ಎಲ್ಲ ಏನೇನು ಪಲಾವ್ ಐಟಮ್ಸ್ ನಿಮಗೆ ತೋರಿಸಿದ್ನೋ ಅಷ್ಟು ಹಾಕೋತಾ ಇದ್ದೀನಿ. ಅಷ್ಟು ಹಾಕ್ಕೊಂಡು ಇದನ್ನು ಒಂದು ಸಲ ಫ್ರೈ ಮಾಡ್ಕೊಳ್ಳೋಣ. ಜೊತೆಗೆ 2 ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಇಷ್ಟು ಹಾಕೋತಾ ಇದ್ದೀನಿ. ಮತ್ತು 2 ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಆ ಈರುಳ್ಳಿನೂ ಹಾಕೋತಾ ಇದ್ದೀನಿ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕಿಲ್ಲ, ಯಾಕಂದರೆ ನಾನಿಲ್ಲಿ ಮೆಣಸು, ಮೆಣಸಿನ್ಕಾಯಿ ಪುಡಿ, ಹಸಿಮೆಣ್ಸಿನ್ಕಾಯಿ 3 ಯೂಸ್ ಮಾಡಿದ್ದೀನಿ. ಸೊ ಅದರಿಂದ ಖಾರ ಬರುತ್ತೆ. ಸೊ ನೀವು ಖಾರ ನೋಡ್ಕೊಂಡು ಹಾಕಿ. ನೀವು ಖಾರ ತಿನ್ನೋರಾದರೆ ಕಟ್ ಮಾಡಿ ಹಾಕಿ, ಆಗ ಖಾರ ಬಿಡುತ್ತೆ ಟೊಮೊಟೊ ಬಾತ್ಗೆ. ನನಗೆ ಖಾರ ಜಾಸ್ತಿ ಬೇಡ, ಫ್ಲೇವರ್ ಬೇಕು ಅಷ್ಟೇ, ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಹಸಿಮೆಣ್ಸಿನ್ಕಾಯ್ದು ಬಿಟ್ಟರೆ, ಅದಕ್ಕೋಸ್ಕರ ರಸ ಬಿಡುತ್ತೆ ಅಂತ ಅದಕ್ಕೋಸ್ಕರ ಕಟ್ ಮಾಡಿ ಹಾಕಿಲ್ಲ. ಹಂಗೆ ಒಂದು ಫ್ರೈ ಮಾಡ್ಕೊಂಡಾದಮೇಲೆ ಈಗ ಹಸಿ ಬಟಾಣಿ ನಾನು ಏನು ತೊಗೊಂಡಿದ್ದೆ ಅದನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಟರೆ ಗೋಡಂಬಿ ಎಲ್ಲ ಬೇಗ ಸೀದೋಗುತ್ತೆ, ಟೊಮೊಟೊ ಬಾತ್ಗೆ ಟೇಸ್ಟ್ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲೇ ಇಟ್ಕೊಂಡು, ಇಲ್ಲ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ನಾನು ಇದಕ್ಕೆ ಕ್ಯಾರೆಟ್ ಹಾಕೋತಾ ಇದ್ದೀನಿ. ಆಮೇಲೆ ಒಬ್ಬೊಬ್ರಿಗೆ ಇದು ಸ್ವೀಟ್ ಸ್ವೀಟ್ ತಿನ್ಬೇಕಾದ್ರೆ ಸ್ವೀಟ್ ಥರ ಸಿಗುತ್ತೆ ಟೊಮೊಟೊ ಬಾತಲ್ಲಿ. ಸೊ ಅದಕ್ಕೆ ಇಷ್ಟಪಡದಿರೋರು ಸ್ಕಿಪ್ ಮಾಡಿ. ಇಲ್ಲ ನೀವು ಮನೇಲಿ ಮಕ್ಕಳಿಗೆ ಈ ರೀತಿನಾದರೂ ಇನ್ನೂ ನಾವು ಜಾಸ್ತಿ ತರಕಾರಿ ತಿನ್ನಿಸ್ಬೋದು ಅಂತ ಏನಾದರೂ ಇದ್ದರೆ ನೀವು ಇದನ್ನು ಹಾಕಿ ಇದನ್ನ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀವಿ. ಸೊ ಇದು ಸ್ವೀಟ್ ಇರಲ್ಲ, ಯಾಕಂದರೆ ಮೆಣಸಿನ್ಕಾಯ್ದು ರಸ ಎಲ್ಲ ಬಿಡುತ್ತಲ್ಲ, ಮೆಣಸು ಮತ್ತು ಅಚ್ಚ ಖಾರದ ಪುಡಿ ಎಲ್ಲ ಹಾಕ್ತೀವಲ್ಲ, ಸೊ ಅದಕ್ಕೆ ಖಾರ ಇರುತ್ತೆ. ಈಗ ನಾನು 1/4 ಟೇಬಲ್ ಸ್ಪೂನ್ಗಿಂತ ಕಡಿಮೆ ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಫ್ರೈ ಆದಮೇಲೆ ಈಗ ನಾನು ಟೊಮೊಟೊ ಹಾಕೋತಾ ಇದ್ದೀನಿ. ನಾನಿಲ್ಲಿ 1/4 ಕೆ ಜಿಗೆ 3ರಿಂದ 4 ಟೊಮೊಟೊ ಯೂಸ್ ಮಾಡಿದ್ದೀನಿ. ನೀವು 3ರಿಂದ 4 ಹಾಕ್ಕೊಳ್ಳಿ. ಹುಳಿ ಟೊಮೊಟೊ ತೊಗೊಂಡ್ರೆ 3 ಸಾಕು. ಈ ಆ್ಯಪಲ್ ಟೊಮೊಟೊ ಅಂತಂತಾರಲ್ಲ, ಅದು ಹುಳಿ ಬರಲ್ವಲ್ಲ, ಅದಾದರೆ 4 ಹಾಕ್ಕೊಳ್ಳಿ. ನಾನಿಲ್ಲಿ 3ರಿಂದ 4 ಹುಳಿ ಟೊಮೊಟೊನೇ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಬಾತ್ಗೆ ಟೊಮೊಟೊನೇ ಮೇಯ್ನ್ ಇಂಗ್ರೀಡಿಯೆಂಟು. ಈಗ ನೀವು ಈ ಥರ ಬೇಡ ಅನ್ನೋರು ಇದನ್ನು ಪ್ಯೂರಿ ಮಾಡಿ ಕೂಡ ಹಾಕ್ಬೋದು. ಜಾರಲ್ಲಿ ರುಬ್ಕೊಬಿಡಿ. ರುಬ್ಕೊಂಡಾಗ ಟೊಮೊಟೊ ಏನೂ ಸಿಗಲ್ಲ, ಬೇಗ ಆಗುತ್ತೆ. ಇಲ್ಲ ಏನಿಲ್ಲ ಅಂತ ಅನ್ನೋರು ಕಟ್ ಮಾಡಿ ಕೂಡ ಸೇರಿಸ್ಕೋಬೋದು. ಇವಾಗ ನಾನು ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಫ್ರೈ ಆದಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಏನು ತೊಗೊಂಡಿದ್ದೆ ಅದನ್ನ ತೊಳೆದು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ತುಂಬ ಜಾಸ್ತಿ ಹಾಕೋಬೇಡಿ. 2 ಪುದೀನ ಕೊತ್ತಂಬರಿ ಸೊಪ್ಪು 2 ಸೇರಿದ್ರೆ ಒಂದು ಕೈ ಹಿಡಿ ಹಾಕಬೇಕು. ನಿಮ್ಮ ಕೈ ಹಿಡೀಲಿ ಒಂದು ಹಿಡಿ ಹಾಕ್ಬೇಕು ಅಷ್ಟು ಹಾಕಿ. ಜಾಸ್ತಿ ಹಾಕ್ಕೊಂಡ್ರೆ ಇದು ಪಲಾವ್ ಥರ ಕೊಟ್ಬಿಡುತ್ತೆ. ಇದು ಟೊಮೊಟೊ ಬಾತ್ ಆಗಿರೋದ್ರಿಂದ ಇದನ್ನು ಸ್ವಲ್ಪ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. 2 ಹಾಕ್ಕೊಂಡು ಈಗ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ ನೀಟಾಗಿ. ಒಂದು ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳಿ ಇದನ್ನು.
ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಹಾಕೋತಾ ಇದ್ದೀನಿ. ಆಮೇಲೆ ಈ ಮಸಾಲೆಗೂ ಅಷ್ಟೇ ಜಾಸ್ತಿ ನೀರು ಹಾಕಿ ರುಬ್ಕೋಬೇಡಿ, ಇಲ್ಲಾಂತಂದರೆ ಟೊಮೊಟೊ ಬಾತ್ ಏನಾಗುತ್ತೆ ಮಾಡಿದಾಗ ನಮಗೆ ಜಾಸ್ತಿ ನೀರು ತುಂಬ ಜಾಸ್ತಿ ಆಗಿಬಿಟ್ರೆ ಇದಕ್ಕೂ ನೀರು ಹಾಕಿ ನೆಕ್ಸ್ಟು ನೀರು ಹಾಕಬೇಕಾದ್ರೆ ನೀರು ಹಾಕಿದಾಗ ಏನಾಗುತ್ತೆ, ಟೊಮೊಟೊ ಬಾತು ಮುದ್ದೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ರುಬ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೀವು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನೀಗ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಈಗ ಒಂದು ಸಲ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಈಗ ಇದು ಮಿಕ್ಸ್ ಆದಮೇಲೆ ನಾನು ಹಾಗೆ ತೋರಿಸ್ದಾಗೆ ನಿಮಗೆ ಧನಿಯಾ ಪುಡಿ ಮತ್ತು ಮೆಣಸಿನ್ಕಾಯಿ ಪುಡಿ ಎರಡೂ ಹಾಕೋತಾ ಇದ್ದೀನಿ. ಎರಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ ಪುಡಿ ಬಂದು ಇದು ಅಚ್ಚ ಖಾರದ ಪುಡಿ ಅಂತಾರಲ್ಲ ಅದು, ಇದು ಕಲರ್ ಜಾಸ್ತಿ ಬರುತ್ತೆ, ಖಾರ ಕಮ್ಮಿ ಇರುತ್ತೆ, ಅದಕ್ಕೋಸ್ಕರ ಇದನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಮನೇಲೇ ಮಾಡಿರೋದಾದರೆ ಖಾರ ಇದ್ದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಯಾಕಂದರೆ ಮೆಣಸು ಮೆಣಸಿನ್ಕಾಯಿ ಎರಡೂ ಹಾಕ್ಕೊಂಡಿದ್ದೀವಲ್ವ, ಅದಕ್ಕೋಸ್ಕರ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಎಣ್ಣೆ ಬಿಟ್ಟು ಬರಬೇಕು ಸೈಡಲ್ಲೆಲ್ಲ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಎಲ್ಲ ಹೋಗಬೇಕು. ಈ ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿದು ಮತ್ತು ಇವಾಗ ಖಾರದ ಪುಡಿ ಎಲ್ಲ ಹಾಕಿದ್ವಲ್ಲ, ಧನಿಯಾ ಪುಡಿ ಅದೆಲ್ಲ ಆದಮೇಲೆ ಈಗ ನಾನು ಆಗಲೇ ಅಕ್ಕಿನ ತೋರಿಸ್ದಾಗೆ ನಿಮ್ಗೆ ತೋರಿಸ್ದ ಹಾಗೆ ತೊಳೆದಿದ್ದೆ, ತೊಳೆದು ನೆನೆಸಿಟ್ಕೊಂಡಿದ್ದೆ. ಈಗ ಆ ಅಕ್ಕಿನ ನಾನು ಹಾಕೋತಾ ಇದ್ದೀನಿ. ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಳ್ಳೋಣ. ಮಿಕ್ಸ್ ಕೊಟ್ಕೊಂಡ್ರೆ ಅಕ್ಕಿಗೆ ಮಸಾಲೆ ಎಲ್ಲ ನೀಟಾಗಿ ಹಿಡಿಯುತ್ತೆ. ಯಾವುದೇ ರೀತಿ ನಾವು ಲಾಸ್ಟಲ್ಲಿ ಬಿಳಿ ಬಿಳಿ ಥರ ಈಗ ಮಸಾಲೆ ಎಲ್ಲ ಮೇಲೆ ರೈಸ್ ಎಲ್ಲ ಕೆಳಗಡೆ ಇರುತ್ತಲ್ಲ ಆ ಥರ ಇರೋಲ್ಲ. ನೀಟಾಗಿ ಎಲ್ಲದಕ್ಕೂ ಟೊಮೊಟೊ ಬಾತ್ಗೆ ಚೆನ್ನಾಗಿ ಹಿಡ್ದಿರುತ್ತೆ. ಇವಾಗ ನೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಂತ. ನೀವು ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಜೊತೆಗೆ ಈ ಕಡೆ ನೀರನ್ನ ಆಲ್ರೆಡಿ ಕಾಯಿಸಿಟ್ಕೊಂಡಿದ್ದೆ. ಯಾವ ಲೋಟದಲ್ಲಿ ಅಕ್ಕಿ ತೊಗೊಂಡಿದ್ನೋ ಆ ಲೋಟದಲ್ಲಿ 2 ಲೋಟ ನೀರನ್ನ ನಾನು ಆಗಲೇ ಬಿಸಿ ನೀರು ಕಾಯಿಸಿಟ್ಕೊಂಡಿದ್ದೆ. ಆ ಬಿಸಿ ನೀರು ಹಾಕ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ಬೇಗ ಆಗುತ್ತೆ, ಜೊತೆಗೆ ಉದ್ದುದ್ರಾಗಿ ಟೊಮೊಟೊ ಬಾತ್ ಬರುತ್ತೆ. ನೀವು ಅಷ್ಟೇ ಯಾವುದೇ ಅಡುಗೆ ಮಾಡಬೇಕಾದ್ರೆ ಟೊಮೊಟೊ ಬಾತು, ಪಲಾವು, ಗೀ ರೈಸು ಯಾವುದೇ ಮಾಡಬೇಕಾದ್ರೂ ಅಷ್ಟೇ ನೀವು ಈ ಥರ ಒನ್ ಪಾಟ್ ರೆಸಿಪಿ ಮಾಡಬೇಕಾದ್ರೆ ನಾವು ಏನು ನೀರು ಹಾಕ್ತೀವೋ ಅದನ್ನು ಆಲ್ರೆಡಿ ನೀವು ಬಿಸಿ ಮಾಡಿ ಅಂದರೆ ಕುದಿಸಿ ಇಟ್ಕೊಂಡಿರಿ. ಕುದೀತಾ ಇರೋ ನೀರು ಹಾಕ್ಬಿಟ್ರೆ ಬೇಗ ಆಗುತ್ತೆ. ಮತ್ತು ರೈಸ್ ಕೂಡ ಅಷ್ಟೇ ಉದ್ದುದ್ರಾಗಿ ನೀಟಾಗಿ ಬರುತ್ತೆ. ಈ ಟೈಮಲ್ಲಿ ಉಪ್ಪು ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಕರೆಕ್ಟಾಗಿದೆಯಾ ಅಂತಂದ್ಬಿಟ್ಟು. ಆಮೇಲೆ ಬೇಕಾದರೆ ನೀವು ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಮೊಸರು ಕೂಡ ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಒಂದು ಸ್ವಲ್ಪ ನಿಂಬೆಹಣ್ಣು ಕೂಡ ಹಾಕ್ಬೋದು, ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಟೊಮೊಟೊ ಏನಾದ್ರು ಹುಳಿ ಇರಲಿಲ್ಲ ಅಂತಂದರೆ ನೀವು ಒಂದು ಅರ್ಧಗಿಂತ ಸ್ವಲ್ಪ ನಿಂಬೆಹಣ್ಣು ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ಇದು ಒಂದು ಕುದಿ ಬಂದಮೇಲೆ ಕುಕ್ಕರ್ನ ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದ್ದೀನಿ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ನಾನು ಇವಾಗ ಇದನ್ನು 3 ವಿಷಲ್ ಬರ್ಸ್ಕೊತೀನಿ. 3 ವಿಷಲ್ ಬಂದರೆ ಸಾಕು. ಬೇಡ ಅನ್ನೋರು ನೀವು ಬೇಕಾದ್ರೆ 2 ವಿಷಲ್ಸಾರು ಬರ್ಸ್ಕೊಬೋದು, ಯಾಕಂದರೆ ನನ್ನ ಮಗ ಸ್ವಲ್ಪ ಸಾಫ್ಟ್ ಇದ್ದರೆ ತಿನ್ನೋದು ಇಷ್ಟ, ಅದಕ್ಕೋಸ್ಕರ. ಈಗ ಇದು 3 ವಿಷಲ್ ಬಂದಿದೆ. ಈಗ ನಿಮಗೆ ತೆಗೆದು ತೋರಿಸ್ತೀನಿ ಟೊಮೊಟೊ ಬಾತ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ನೀವು ನೋಡ್ಬೋದು ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ಟೊಮೊಟೊ ಬಾತು. ಯಾವುದೇ ರೀತಿ ಮುದ್ದೆ ಮುದ್ದೆ ಆಗಿಲ್ಲ. ಕಲರು ಅಷ್ಟೇ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ. ಮಸಾಲೆ ಎಲ್ಲ ಮೇಲೆ ನಿಂತ್ಕೊಳ್ಳೋದು ಆ ಥರ ಯಾವುದೇ ರೀತಿ ಇಲ್ಲ. ನೀಟಾಗಿ ನಾವು ಹಾಕಿರೋ ರೈಸ್ಗೆಲ್ಲ ಫುಲ್ಲು ಬ್ಲೆಂಡ್ ಆಗಿದೆ ಮಸಾಲೆ ಎಲ್ಲ. ನಾನು ಪ್ಲೇಟಿಂಗ್ ಮಾಡಿ ತೋರಿಸ್ತೀನಿ ನಿಮಗೆ ನೋಡಿ. ಒಂದ್ಸಲ ನೀವು ನಾನು ಮಾಡಿರೋ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ, ಇಲ್ಲ ಆಲ್ರೆಡಿ ನೀವು ಈ ವಿಧಾನದಲ್ಲಿ ಟ್ರೈ ಮಾಡಿದರೆ ನನ್ನ ಕಮೆಂಟ್ ಮುಖಾಂತರ ತಿಳಿಸಿ ಯಾರೆಲ್ಲ ಈ ಥರ ಮಾಡ್ತೀರಂತ. ಇಲ್ಲ ಯಾರೆಲ್ಲ ಹೊಸ್ದಾಗಿ ಈ ಥರ ಮಾಡಬೇಕು ಅಂದ್ಕೊಂಡಿದ್ರೆ ಅವರು ಈ ಥರ ಒಂದ್ಸಲ ಟ್ರೈ ಮಾಡಿ ಟೊಮೊಟೊ ಬಾತ್ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಪ್ಲೀಸ್ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇನ್ನೂ ನನ್ನ ಚಾನಲಲ್ಲಿ ಬೇರೆ ಬೇರೆ ರೆಸಿಪಿ ಎಲ್ಲ ಇದೆ, ಎಲ್ಲ ವಿಡಿಯೋಸು ನೋಡಿ. ಇಲ್ಲಿ ತನಕ ನಾನು ವಿಡಿಯೋ ನೋಡಿಸ್ಕಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ, ತುಂಬ thanks. ಈಗ ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ಟೊಮೊಟೊ ಬಾತ್ ಎಷ್ಟು ಚೆನ್ನಾಗಿ ಉದ್ದುದ್ರಾಗಿ ಬಂದಿದೆ ಅಂತ ನೀವು ನೋಡ್ಬೋದು, ಕಲರ್ಫುಲ್ಲಾಗಿ ಬಂದಿದೆ. ನೀವು ಅಷ್ಟೇ ನಾನು ಹೇಳ್ದಂಗೆ ಇನ್ನೂ ಒಂದು ಸಲ ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ, ಮನೇಲಿ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.